ಪ್ರತಾಪ್ ಸಿಂಹ ಅವರು ಇಲ್ಲಿ MP, ಏನನ್ಸುತ್ತೆ ಅವರು
ಹಾಂ, ಅವ್ರು ಬಂದರೆ ಒಳ್ಳೆಯದು.
ಆಡಳಿತ ಚೆನ್ನಾಗಿ ಮಾಡ್ತಾರ?
ಎಲ್ಲ ಚೆನ್ನಾಗಿ ಮಾಡ್ತಾರೆ ಅವರು.
ಹಾಂ,
ಆದಷ್ಟು ಮುತುವರ್ಜಿ ವಹಿಸಿ ಕೆಲಸ ಮಾಡ್ತಾರೆ. ವರ್ಲ್ಡು ಪ್ರಪಂಚಕ್ಕೆ ಹೇಳ್ಬೇಕಾದ್ರೆ ಮೋದಿ ಎಲ್ಲ ದೇಶಕ್ಕೂ ಬೆಳಕು ತಂದರು. ಅವ್ರಿಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಆ ಥರ ಇನ್ಯಾರೂ ಹುಟ್ಟೋಕ್ಕಿಲ್ಲ. ಅದಕ್ಕೂ ಈ ಜನ ಸೋರ್ಸೋಕ್ಕಿಲ್ಲ. ಎಲ್ಲ ಮುತ್ಕೋಲ್ ಮುಟ್ಕೋಲ್ ಮುತ್ಕೋಲ್ ಮುಟ್ಕೋಲ್ ಹಾಕೊತಾರೆ. ಆದರೆ ದೇಶದಲ್ಲಿ ಏನೋ ಒಂದು ಬೆಳಕು ತಂದ್ರಲ್ಲ ಅಂತ ಸಂತೋಷ ಪಡೋರು ಯಾರೂ ಇಲ್ಲ. ಎಲ್ಲ ಅದನ್ನು ಕತ್ತಲೆ ಮಾಡೋದು ನೋಡ್ತಾರೆ. ಏನು ಪ್ರಯೋಜನ ಇಲ್ಲ ಅದರಿಂದ.
ಮೋದಿಯವರ ಆಡಳಿತ ಮೆಚ್ಕೊಂಡಿದ್ದೀರಾ ಹಾಗಾದ್ರೆ?
ಅವರಂತೆ ವ್ಯಕ್ತಿ ಇನ್ನೆಲ್ಲೂ ಸಿಕ್ಕಕ್ಕಿಲ್ಲ, ಇನ್ನೆಲ್ಲೂ ಬರೋಕ್ಕೂ ಇಲ್ಲ.
ರಾಮ ಮಂದಿರ ನಿರ್ಮಾಣ ಮಾಡಿದ್ರೆ ಏನನ್ಸುತ್ತೆ ನಿಮಗೆ?
ಅವರು ಇವತ್ತೊಂದು ದಿವಸ ಕೋಟ್ಯಾಂತರ ಜನಕ್ಕೆ ದರ್ಶನ ಕೊಡೋಕ್ಕೆ ಅವಕಾಶ ಮಾಡಿದ್ರಲ್ಲ, ಆ ದೇವಸ್ಥಾನಕ್ಕಿಂತ ಮುಂಚೆ ಅವ್ರಿಗೆ ದರ್ಶನ ಮಾಡಿದ್ರೆ ಸಾಕಾಗೈತೆ. ಅವ್ರ ಥರ ಇನ್ಯಾರು ಮಾಡೋಕ್ಕೂ ಆಯ್ಕಿಲ್ಲ, ಹುಟ್ಟೋಕ್ಕೂ ಇಲ್ಲ. ಆದರೆ ಪುಣ್ಯಾತ್ಮ ಅವನು ಇಡೀ ಆಸ್ತಿಗೇನೋ ಆಸೆ ಪಡಲಿಲ್ಲ, ದೇಶಕ್ಕೆ ಶ್ರಮ ಪಡೆದ್ರು, ಒಳ್ಳೇದು ಮಾಡಿದ್ರು. ಅವ್ರಿಗೆ ಎಷ್ಟು ಹೇಳಿದ್ರು ಕಮ್ಮಿನೇ.
ಮನಮೋಹನ್ ಸಿಂಗ್ ಅವರು 10 ವರ್ಷ ಆಡಳಿತ ಮಾಡಿದ್ರು, ನಿಮಗೆ ಗೊತ್ತು, ನೋಡಿದೀರಾ.
ಹಾಂ ಹಾಂ,
ಈಗ ಮೋದಿ ಅವರು 10 ವರ್ಷ ಆಡಳಿತ ಮಾಡಿದ್ರು, ಹೇಗನ್ಸುತ್ತೆ ಇಬ್ರು?
ಅವ್ರು ಮೋದಿಯವ್ರ ಪರವಾಗಿಲ್ಲ.
ಕೃಷ್ಣಪ್ಪ ಅಂದ್ಬಿಟ್ಟು ಇದೇ ಊರು.
ಯಾವ ಊರು ಸರ್? ಸರ್, ಇಲ್ಲಿ ಪ್ರತಾಪ್ ಸಿಂಹ ಅವರು ಹೇಗೆ ಸರ್, ಅವ್ರ ವರ್ಚಸ್ ಹೇಗಿದೆ?
ಸರ್, ಅವ್ರು ಮಾಡಿದ ಕೆಲಸ ಯಾರೂ ಮಾಡಿಲ್ಲ, ಯಾರೂ ಮಾಡೋಕ್ಕೂ ಇಲ್ಲ ಬಿಡಿ. ಜನಗಳು ಸುಮ್ಮನೆ ಹೇಳ್ತಾರೆ ಮಾಡಿಲ್ಲ ಅಂತ. ಇಡೀ ಊರಿಗೆ ಮಾಡೋಕ್ಕಾಯ್ತದೆ. ಇವಾಗ ಬೆಂಗಳೂರು ಮೈಸೂರು ರೋಡ್ ಮಾಡಿದೆ ಅವರಲ್ವೇ? ಇವಾಗ ತಿರ್ಗಾ ಎಷ್ಟೋ ಕೋಟಿ ತರಿಸೋರಪ್ಪ, ಮಾಡ್ತಾವ್ರೆ. ನೀವೇನು ಮಾಡಿದ್ದೀರಾ? ಯೋಚನೆ ಮಾಡಿ.
ಕಾಂಪಿಟೇಟರ್ ಯಾರು ಇಲ್ವಾ ಸರ್? ಈಗ ಸಿದ್ದರಾಮಯ್ಯನ ಮಗ ನಿಲ್ಲಿಸ್ತೀನಿ ಅಂತಾರೆ, ಅಥವಾ ಏನಾರು
ಯಾರು ನಿಲ್ಲಿಸ್ರು ಇಲ್ಲ ಅವ್ರಿಗೆ.
ನಿಲ್ಲುತ್ತೆ ಬಿಡಿ, ಅದೃಷ್ಟ ಇದ್ದರೆ ತಾನೇ. ಶ್ರೀರಾಮನ ಮಗ ನಿಂತ್ಕೊಳ್ಳಿ, ಇನ್ಯಾರು ನಿಂತ್ಕೊತಾರೆ ಅಂತಾರೆ. ಇಲ್ಲೊಬ್ಬರು ನಿಂತ್ಕೊಳ್ಳಿ, ನಿಂತ್ಕೊಂಡು ಪ್ರತಾಪ್ ಸಿಂಹನ್ಗೆ ಏನು ಮಾಡೋಕ್ಕಾಯ್ತದೆ? ಜನ ವ್ಯಕ್ತಿ ಮೇಲೆ ನೋಡಿ ವೋಟ್ ಕೊಡಬೇಕಲ್ವೇ? ಒಳ್ಳೇದೇ ಅದು, ಕೆಟ್ಟದೇ ಅದು. ಇವಾಗ ಕೊಟ್ಟು ಮಾಡ್ತಾ ಅಲ್ವೇ? ಇದೆಲ್ಲ ಮಾಡಿದ್ದಕ್ಕೆ ಎಷ್ಟು ಜನಕ್ಕೆ ತೊಂದರೆ. ಬಸ್ ನೋಡಿ ಹೆಂಗಸರು ತಲೆ ಹಿಡ್ಕೊಂಡು ಹೊಡೆದು ಆಡ್ಕೊಂಡು ಕರೆಂಟ್ ಫ್ರೀ ಅನ್ಕೊಂಡಿದ್ದೇನೆ ಬಡವ್ರಿಗೆ ಅಂತಾರೆ. ಎಲ್ಲಿ ಬಡವ್ರಿಗೆ? ಇರೋರು ಅನುಕೂಲ ಆಯಿತು ಅನ್ನೆ, ಬಡವ್ರಿಗೆ ಅನುಕೂಲ ಆಗಿಲ್ಲ. ಅವ್ರು ಎಷ್ಟು ಉರಿಸ್ತಾರೆ ಅಷ್ಟೇ ಉರಿಸ್ತಾರೆ. ಫ್ರಿಡ್ಜು ಮಿಷಿನ್ ಅಂತೆ, ಅದಂತೆ ಇದಂತೆ ಎಲ್ಲ ಇದೆಯಾ? ಇಲ್ಲ. ಇವಾಗ 2 ತಿಂಗಳು 1 ತಿಂಗಳು ಕಟ್ಟಿಲ್ಲ ಅಂದರೆ ಅವೆಲ್ಲ ಲೈಟ್ ಕಿತ್ತಾಕ್ತೀನಿ ಅಂತ ಬರ್ತಾರೆ. ಶ್ರೀಮಂತರಿಗೆ 1 ವರ್ಷ 2 ವರ್ಷ ಬಿಲ್ ಕಟ್ಟಿಲ್ಲ ಅಂಥವ್ರು ಬಿಟ್ಬಿಡ್ತೀರಾ?
ಲಕ್ಷಾಂತರ ರೂಪಾಯಿ ಬಿಲ್ ಇರುತ್ತೆ.
ಹಾಂ, ಅಂಥವ್ರು ಬಿಟ್ಬಿಡೋದು. ಇದು 1,000 ಒಂದು 2,000 ಕಟ್ಬೇಕಾದ್ರೆ ಅವ್ರು ಬಂದೇ ಕೊಕ್ಕಿ ಹಾಕೋದು. ಏ ಕಟ್ಟೆಲ್ಲ ಕಿತ್ತಾಕ್ತೀನಿ, ಏ ಕಟ್ಟೆಲ್ಲ ಕಿತ್ತಾಕ್ತೀನಿ. ಇದೆಲ್ಲ ಯಾಕೆ ಬೇಕಾಯ್ತು ಸರ್? ಫ್ರೀ ಬಸ್ ಯಾಕೆ ಬೇಕಾಯಿತು? ಫ್ರೀ ಕರೆಂಟ್ ಯಾಕೆ ಬೇಕಾಯಿತು? ವಯಸ್ಸಾದವ್ರಿಗೆ ಒಂದಷ್ಟು ಪಿಂಚಣಿ ಕೊಟ್ಬಿಟ್ಟು, ಬಡವ್ರ ಮಕ್ಕಳಿಗೆ ಸ್ಕೂಲೊಳಗೆ ಓದೋ ಅಭ್ಯಾಸಕ್ಕೆ ಕೊಡಿ, ಕೊಟ್ಬಿಡಿನೇ.
ಕೊಟ್ಟೇ ಇಲ್ವಲ್ಲ.
ಆಮೇಲೆ ನಲ್ಲಿ ನೀರು ಬೇಕಾದ್ರೆ ಫ್ರೀ ಕೊಡುವಿರಿ, ಅದೇನು ತೊಂದರೆ ಆಯ್ತು? ಮಹಾರಾಜ ಕಟ್ಸಿ ಯಾಕೆ ಕೇಳ್ತೀರಾ?
ಇವ್ರು ಕಟ್ಸಿರೆ, ಇವ್ರ ಜೀವಮಾನದಲ್ಲಿ ಕಟ್ಸೋಕಾಯ್ತು, ಪ್ಯಾಚ್ ಮುಚ್ಚಾಗಲ್ಲ ಅವರಿಗೆ. ಮಹಾರಾಜರು ಚಿನ್ನ ತಗೊಂಡಾಗ ಬಾಂಬೆಯಲ್ಲಿ ಮಾರ್ಬಿಟ್ಟು ಬಂದು ಈಗ ದುಡ್ಡು ಕೊಟ್ಟವ್ರೆ ಹನುಮಂತ ಅವರಿಗೆ. ಅದು ನಾನು ಈಗ ಒಂದು 4-5 ವರ್ಷ ಅರಮನೆ ನೋಡಿದೆ, ಮಾತಾಡ್ತಾಯಿರು. ಅಲ್ಲಿ ರೊಕ್ಕ ಕಡೆ ಎಷ್ಟು ಮರ್ಯಾದೆ ಐತೆ. ಮಹಾರಾಜರು ಒಳಗೆ ಹೋದಾಗ ಮಹಾರಾಣಿಯವರು ಯಾಕೆ ರೀ ಒಂಥರ ಇದ್ದೀರಾ ಅಂದಿದ್ದಕ್ಕೆ, ಅಯ್ಯೋ ಹಿಂಗೆ ಯಾಕೆ ಯೋಚನೆ ಮಾಡ್ತೀರಾ ಬಿಡಿ ಅಂದ್ಬಿಟ್ಟಿದ್ದೇನೆ. ಆವಾಗ ಚಿನ್ನ ತಗೊಂಬಂದು ಹೆಂಡ್ತಿ ಕೊಟ್ಟ ಮೇಲೆ ಮತ್ತು ತಗೊಂಬಂದು ಪ್ರಜೆಗಳು ಕೊಟ್ಟರು. ಪ್ರಜೆಗೆ ತೋರಿಸು, ಪ್ರಜೆಗಳು ಕೊಟ್ಟವ್ರೆ ಇದು ಲೆಕ್ಕಗಡೆ. ಅವ್ರ ಮನೆಯೊಳಗೆ ಚಿನ್ನ ತಗೊಂಬಂದು ಕೊಟ್ಟವ್ರೆ. ಇವ್ರು ಯಾಕೆ ಅವ್ರು ಕೊಟ್ಟಿದ್ರೆ ಕನ್ನ ಮಾಡಿ ಕಟ್ಟೆ ಕಟ್ಟಿ ಅಂತ.
ಈಗಿರೋ ರಾಜಕಾರಣಿಗಳು ಯಾರಿಗೂ ಮನಸ್ಸಿಲ್ಲ ಅಂತಿರ ಸರ್?
ಇಲ್ಲ ಬಿಡಿ.
ಸಾರ್ ಅವ್ರು ಲೂಟಿ ಮಾಡೋರಿಗೆ ಮನಸ್ಸಲ್ಲಿ ಬರ್ತೀವಿ ಸರ್, ಬನ್ನಿ, ಇನ್ನೂ ಬೇಕು ಇನ್ನೂ ಬೇಕು ಇನ್ನೂ ಬೇಕು ಅಂತ ಸಾವಿರಾರು ಕೋಟಿ ಏನು ಮೂಟೆ ಓದ್ತೀರಿ, ಗಾರೆ ಓದ್ತೀರಿ, ಹಳ್ಳ ಹಾಕ್ತೀರಿ.
ಒಳ್ಳೊಳ್ಳೆ ಕಾರ್ಗಳು ತಗೋತಾರೆ.
ಇವಾಗ ನಾವು ಸಹ ಕಾಲು ಚಿಕ್ಕದ್ರಿಂದ ಗೇದವಪ್ಪ, ಏನು ಇಲ್ವೇ ಇಲ್ಲ. ಎಣ್ಣೆ ಬತ್ತಿ ನಾರ ಇದ್ದಂಗೆ ಆಗೈತೆ. ಶ್ರೀಮಂತ ಶ್ರೀಮಂತನೇ, ಬಡವ ಬಡವನೇ. ಏನು ಮಾಡ್ತೀರಾ
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದಾರೆ.
ಸಾರ್? ಬಂದರೆ ಒಳ್ಳೇದೇನೆ, ಬಂದಿಲ್ಲ ಅಂದರೆ ನಾವು ನಾಯಿ ಪಾಡಾಗೋಯ್ತೀವಿ. ಇವಾಗ ನಾಯಿ ಪಾಡು ಮಾಡ್ತಾ ಇಲ್ವೇ? ಯಾವ ಥರ ಆಯ್ತಾಯಿದೆ ನೋಡಿ. ಓಟ್ಗೋಸ್ಕರ ಅವ್ರು ಇಲ್ದೇ ಇರ್ದೆಲ್ಲ ಮಾಡ್ತಾರೆ. ನಿಯತ್ತಾಗಿರೋನು ಮಾಡಿ, ಯಾರಾದಾಗಲಿ, ಯಾವ ಪಕ್ಷ ಆಗಲಿ, JDS ಆಗಲಿ, ಕಾಂಗ್ರೆಸ್ ಆಗಲಿ, BJPನೇ ಆಗಲಿ. ಇವ್ರ ಜೀವಮಾನದಲ್ಲಿ ರಾಮಂದ್ರ ಕಟ್ಟಕ್ಕಾಯ್ತೈತೆ. 500 ವರ್ಷ ಇತಿಹಾಸ ರಿಕಾರ್ಡ್ ಮಾಡ್ದಂಗೆ ಆಗೋಯ್ತಲ್ರ. ಇವಾಗ ಮೋದಿಗೆ ಹೊಡಿತಾರೆ, ಮಾಡ್ತಾರೆ, ಹೊಡೆದ ಅವ್ರು ಆವಾಗಲೇ ಹೇಳ್ಬಿಟ್ರಲ್ಲ ಅವರು, ಮಾರ್ದಾಲು ಮೈ ಮರ್ಯಾದ ಪರ್ವಾನೆ ಕೋನ್ ಬಿ ನೈ ಅಂತ ಅಂದ್ಬಿಟ್ರಲ್ಲ. ಇನ್ನೇನು ಹೇಳ್ತೀರಾ?
ಇವಾಗ ಬಾಂಬೆಲಿ ನಿಮ್ಮ ನ್ಯೂಸ್ ಚಾನಲ್ನವ್ರಿಗೆ ತೋರಿಸೋರಲ್ಲ.
ಮೊನ್ನೆ ಮಾಡಿರೋ ಕೆಲಸ ನೋಡಿ ನಮ್ಮವ್ರಿಗೆ ಕಾರು ಸ್ಕೂಟಿಗೆಲ್ಲ ಹೊಡೆದವ್ರಪ್ಪ. ತಿರ್ಗಾ ಬೆಳಿಗ್ಗೆ ಹೊತ್ತಿಗೆ ನಾನು ಏನು ಮಾಡೋರು ಹೇಳಿ ನಮ್ಮವರು, ಅವರು ಸೇರ್ಕೊಂಡ್ಬಿಟ್ಟವ್ರೆ. ಕೆಣ ಬರೋಕಿಲ್ವೇ? ಯಾರಾಗಲಿ ಮಾಡೋ ಕೆಲಸ ಮಾಡಿ. ಅವ್ನು ಒಳ್ಳೆ ಕೆಲಸ ಮಾಡಿರೋ ಹೊರತು ಕೆಟ್ಟ ಕೆಲಸ ಮಾಡಿದರೆ ಮಾಡಿ.
ಆ ಬಚ್ಚೆ
ಜನ ತಿಳ್ಕೋಬೇಕು, ಮನುಷ್ಯರು ಕಷ್ಟ ಸಾರಿದು, ಇನ್ನು ಬೇಕು ಬೇಕು ದುಡ್ಡು ಅಂದು ಎಂಥವ್ರು ಸಾಯ್ತಾವ್ರೆ.
ಯಾರೋ ಬೇರೆ ಹುಡುಗ.
ಸಾವಿರಾರು ಕೋಟಿ ಐತೆ, 5-10 ಸಾವಿರ ಕೋಟಿ ಐತೆ, ಏನು ಪ್ರಯೋಜನ? ಏನು ಉತ್ಕೊಂಡೋಯ್ತಾವ್ರೆ? ಕೊಡಿ ಬಡವ್ರಿಗೆ ದಾನ ಧರ್ಮ ಮಾಡಿ. ಇರೋರಿಗೆ ಇರೋರು ಬಡವ್ರು ನೆನ್ಸ್ಕೋತಾರೆ. ಇವತ್ತಿನ ಮನುಷ್ಯ ನಾಳೆ ಬೆಳಗ್ಗೆ ಎಲ್ಲ ಆ ಥರ ಆಯ್ತಾವ್ರಿಗೆ. ನೆನ್ಸ್ಕೋಬೇಕು ಅವನೇ, ಯಾರೇ ಆದರೂ, ನಾವೇ ಆಗಲಿ ನೀವೇ ಆಗಲಿ. ಇವಾಗ ದೇವೇಗೌಡರು ಮಾಡಿರೋ ಕೆಲಸ ಇವ್ರು ಮಾಡ್ತಾರೆ, ಕುಮಾರಸ್ವಾಮಿ ಮಾಡಿರೋ ಕೆಲಸ ಮಾಡ್ತಾರೆ.
ಈಗ ಅದೇ ಕಾಂಗ್ರೆಸ್ ಅವ್ರು ಹೇಳ್ತಾ ಇದಾರಲ್ಲ, ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ರು ಕರ್ನಾಟಕದಿಂದ, ಹಂಗೆ ನಾವು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಪ್ರಧಾನಮಂತ್ರಿ ಮಾಡ್ತೀವಿ, ಓಟ್ ಹಾಕಿ ಅಂತ ಹೇಳ್ತಾ ಇದಾರೆ.
ಹಾಂ ಮಾಡಿ ಗೆದ್ದಾಗ ಆಗಿಯಪ್ಪ ನೀವು, ಯಾರು ಬೇಡ ಅಂತಾರೆ. ಇವಾಗ ಅವ್ರ ಹಣೆ ಬರ ಇತ್ತು, ಹೋಗಿದ್ದೇನೆ. ಆದರೂ ಅಲ್ಲಿ CM ಆದರೂ, CM ಆಗಿದ್ದ ಪ್ರಧಾನಿನೂ ಆದರೂ ಅವ್ರ ಹಣೆ ಬರ ಇತ್ತಲ್ಲ ಅವ್ರು ಕುಂತ್ಕೊಳ್ಳೋ ಸೀಟು. ಇವಾಗ ಮಹಾರಾಜರ ಸೀಟ್ ಮೇಲೆ ನಾವು ಕುಂತ್ಕೊಳ್ಳೋಕ್ಕಾಯ್ತದೆ?
ನಮ್ಮ ತಂದೆ ಹೇಳೋರು, ಏನು ಬೇಕು ಅಂದ್ರಂತೆ, ಮಸ್ತ್ ಪಿಂಚಣಿ ಮಾಡ್ಕೊಂಡಿದ್ರಂತೆ. ನಮ್ಮ ಚಿಕ್ಕಪ್ಪ ಆಲ್ ಇಂಡಿಯಾ ಚಾಂಪಿಯನ್, ಅವ್ರಿಗೇನು ಬೇಕು ಅಂದಿಗೆ ದಬ್ಬೆದಾರು ಕೊಡು ಅಂದ್ರಂತೆ. ಯಾಕೆ ಚಿಕ್ಕಪ್ಪ ಎಲ್ಲರೂ ತಗೊಂಡ್ರೆ ನೀವು ಯಾಕೆ ಬೇಡ, ಅರಮನೆ ಸತ್ತು ಬರ್ಮನೆ ಕಣ ಉಳಿಕೆಲ್ಲ ಕಣ, ಅದು ಚಾಮುಂಡಮ್ಮನ ಶಾಪ, ಅಲ್ಮೇಲಮ್ಮನ ಶಾಪ ಅಂದರು. ಹಾಗೆ ಮಾಡಿ ತಿನ್ನಬೇಕು, ಲೂಟಿ ಮಾಡಿ ತಿನ್ಬೇಕೆ ಸಾರ್? ಹೇಳಿದ್ರೆ ಬೇಕಷ್ಟೈತೆ, ಏನು ಪ್ರಯೋಜನ ಇಲ್ಲ
ಮೋದಿಯವರು ಭ್ರಷ್ಟಾಚಾರದಲ್ಲಿ ಅಥವಾ ನಿಷ್ಠಾವಂತರ, ಪ್ರಾಮಾಣಿಕರ ಬೇರೆಯವರು?
ಸಾರ್. ದೇವ್ರೊಬ್ಬನ ಗೊತ್ತು.
ಸರ್, ತಮ್ಮ ಹೆಸರು?
ನಾಗರಾಜ್ ಅಂತ ಸರ್.
ಯಾವ ಊರು ಸರ್?
ಬಾಬಾರಾಯನ ಕೊಪ್ಪಲು.
ಸರ್, ಇದು ಯಾವ ಕ್ಷೇತ್ರಕ್ಕೆ ಬರುತ್ತೆ ಸರ್? MPದು ಮಂಡ್ಯಕ್ಕೆ ಬರುತ್ತೆ?
ಮಂಡ್ಯಕ್ಕೆ ಬರ್ತದೆ.
ಮಂಡ್ಯಕ್ಕೆ ಬರುತ್ತೆ ಸರ್. ಈಗ ಸುಮಲತಾ ಅವರು ಇದ್ದಾರೆ MP, ಮುಂದೆ ಬರ್ತಾರಾ ಸರ್ ಅವರು ನೆಕ್ಸ್ಟ್ ಎಲೆಕ್ಷನ್?
ಹಾಂ, ಹೌದು.
ಈಗ ಹಾಂ ಹಾಂ ಕಷ್ಟ ಇದೆ ಅಂತೀರಾ?
ಕಷ್ಟ ಐತೆ ಸರ್ ಅವರು, ಯಾಕೆ ರೂಲಿಂಗ್ ಐತಲ್ಲ, ಕಷ್ಟ ಐತೆ ಬರೋದು, ಕಷ್ಟ ಐತೆ.
ಡೆವಲಪ್ಮೆಂಟ್ಸ್ ಏನು ಕಾಣಿಸ್ತಾ ಇಲ್ವಾ ಅಂತ?
ಏನೂ ಇಲ್ವಲ್ಲ ಸರ್ ನಮ್ಮ ತಾಲೂಕಿಗೆ, ನಮ್ಮ ತಾಲೂಕು ಏನು ಕೊಡಲಿಲ್ಲ ಸರ್.
ಅಲ್ಲ, ಅಂಬರೀಷ್ ಅವ್ರ ಹವಾ ಏನಾದ್ರು ಇದೆಯಾ ಇನ್ನ?
ಏ ಬಿಡಿ, ಅಂಬರೀಷ್ ಇಲ್ಲ ಬಿಡಿ.
ಹಾಂ, ಇಲ್ಲ ಅಂತೀರಾ? ಮರೆತು ಬಿಟ್ರು.
ಸ್ವಲ್ಪ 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 ಯೂತು ಸ್ವಲ್ಪ ಸ್ವಲ್ಪ ನಮ್ಮ.
ಹಾಂ, ಮೊದಲಷ್ಟು ಬರಲ್ಲ.
ಏ ಇಲ್ಲ ಸರ್, ಅವ್ರು ಇಂಡಿಪೆಂಡೆಂಟಾಗಿ ಗೆದ್ರಲ್ಲ, ಪಾರ್ಟಿಯಿಂದನೂ ಭಾರಿ ಕಷ್ಟ ಸರ್ ಗೆಲ್ಲೋದು.
ಹಾಂ,
ಏನು ಸ್ಪಂದಿಸಿದ್ರು
ಅಂದರೆ ಈಗ ಯಾವ ಪಾರ್ಟಿಲಿ ಇರ್ತಾರೆ ಅನ್ನೋದು ಗ್ಯಾರಂಟಿ ಇಲ್ವಲ್ಲ ಇನ್ನು.
ಇವಾಗ? ಇನ್ನೂ ಪಾರ್ಟಿ ಏನೂ ಕನ್ಫರ್ಮ್ ಆಗಿಲ್ವಲ್ಲ ಅವ್ರಿಗೆ. ಕಾಂಗ್ರೆಸ್ಗೆ ಹೋಯ್ತಾರೋ, BJPನ ಬರ್ತಾರೋ, ಇಲ್ಲಾಂದರೆ ಇಂಡಿಪೆಂಡೆಂಟ್ ಆಗೇ ನಿಂತ್ಕೋತಾರೋ ಗೊತ್ತಿಲ್ಲ ಸರ್.
ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ರೆ ಕಷ್ಟ.
ಏ ಆಗಲ್ಲ ಸರ್, ಯಾವುದೇ ಕಾರಣದಿಂದನೂ ಆಗಲ್ಲ, ಯಾವುದೇ ಕಾರಣದಿಂದನೂ ಗೆಲ್ಲಲ್ಲ ಇಂಡಿಪೆಂಡೆಂಟಾಗಿ.
ಹಾಂ, ಈಗ ಇಲ್ಲಿ ಯಾರ್ದು ಸ್ವಲ್ಪ ಇದೆ ಸರ್, ಇಲ್ಲಿ ಜನಗಳ ಒಂದು ಅಭಿಪ್ರಾಯ ಜಾಸ್ತಿ.
ಕಾಂಗ್ರೆಸ್ ಇವೆಲ್ಲ ಗ್ಯಾರಂಟಿ ಕಾಂಗ್ರೆಸ್ನಲ್ಲಿ ಕೊಟ್ರಲ್ಲ ಸರ್, ಇನ್ನೂ ಅಲೆ ಐತೆ ಅದು.
ಹ್ಞೂ
ಯಾಕೆಂದರೆ ಒಂದು 8-9 ತಿಂಗಳಾಗೈತೆ ಅದು.
ಹ್ಞೂ
ಈ ಗ್ಯಾರಂಟಿಗಳು ಕೊಟ್ಟವರಲ್ಲ, ಹೆಂಗಸರು ಜಾಸ್ತಿ ಓಟ್ ಹಾಕೋದು ಕಾಂಗ್ರೆಸ್ಗೆ ಸರ್.
ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಿದ್ದಾರೆ.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಸರ್. ಈ ಜಿಲ್ಲೆ ಒಳಗೆ ಅಯೋಧ್ಯೆಗೂ ರಾಮ ಮಂದಿರಕ್ಕೂ ಓಟ್ಗೂ ಸಂಬಂಧ ಇಲ್ಲ ಸರ್.
ಹ್ಞೂ ಹ್ಞೂ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳು, ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ಬೇಕಾ ಅಥವಾ ಬೇರೆ ಯಾರು ಬರ್ಬೇಕಾ?
ಬೇರೆ ನಮ್ಮ ರಾಹುಲ್ ಗಾಂಧಿಯವ್ರು ಬರಬೇಕು ಸರ್. ಅವ್ರು ಬಂದರೆ ಒಳ್ಳೇದೈತೆ ಸರ್. ಯಾಕೆ ಅಂದರೆ ಬಡವ್ರ ಬಗ್ಗರಿಗೆ ಅನುಕಂಪ ಇರುತ್ತೆ. ಹಿಂದೆ ಎಲ್ಲ ಅವ್ರ ತಾಯಿ ಎಲ್ಲ ಅವ್ರ ತಂದೆಯವರು ಈ ದೇಶಕ್ಕೋಸ್ಕರ ಪ್ರಾಣನೂ ಕೊಟ್ಟವ್ರೆ ಸರ್.
ಹ್ಞೂ ಹ್ಞೂ.
ಅದಕ್ಕೆ ಅವರೇ ಆಗಬೇಕು ಸರ್. ದಾನ ಎಲ್ಲ ಮಾಡಿಲ್ಲ ಸರ್ ಅವರು. ಅವ್ರ ಮನೆ ಈ ದೇಶಕ್ಕೆ ಪ್ರಾಣ ಕೊಟ್ಟರು ಅವರು, ಇಂದಿರಾ ಗಾಂಧಿ, ರಾಹುಲ್ ಗಾಂಧಿಯವರು. ಅವ್ರ ಮಗ ಬಂದರೆ ಏನಂತೆ, ಒಂದು ಸಾರಿ ಕೊಟ್ಟು ನೋಡೋದ ಅವರು. ಯಾಕೆ ಅವರು ಬಡವ್ರ ಪರ ಅವ್ರೆ.